ಮಕ್ಕಳಿಂದ ಅ ಇಂದ ಹಿಡಿದು ಅಹವರೆಗಿನ ಸ್ವಚ್ಛತೆಯ ಬಗ್ಗೆ ತಿಳಿದುಕೊಳ್ಳೋಣ.
ಅಲಿಸ ಅಮಾತುಕ ಅಕ್ಷರಗಳಿಂದ ಸ್ವಚ್ಛತೆಯ ತಿಳಿದುಕೊಳ್ಳೋಣ.
ಅ ಅಲ್ಲಿ ಇಲ್ಲಿ ಕಸವನ್ನು ಎಸೆಯಬೇಡ. ಆ ಆ ಕಸ ಆ ಕಸ ಜೀವಿಗಳ ಆರೋಗ್ಯ ಕೆಡಿಸುತ್ತದೆ.
ಇ ಇರುವ ಕಸವನ್ನು ಬೇರ್ಪಡಿಸಿ ಕಸದ ವಾಹನಕ್ಕೆ ಕೊಡಿ.
ಈ ಈ ಈ ರೀತಿಯ ಕಸ ಬೇರ್ಪಡಿಸುವುದರಿಂದ ಬೇರ್ಪಡಿಸಿ.
ಉ ಉತ್ತಮವಾದ ಪರಿಸರ ನಮ್ಮದಾಗಲಿ.
ಊ ಊರಿನ ಸೌಂದರ್ಯ ಕಸ ಪರಿಸರದಲ್ಲಿದೆ.
ರು ನೋಡ ಬೀರುವೆ ಪ್ಲಾಸ್ಟಿಕ್ ಬೇಡವೇ ಬೇಡ. ಎ ಎಲ್ಲೆಡೆ ಸ್ವಚ್ಛತೆಯನ್ನು ಮೂಡಿಸೋಣ.
ಏರುತ್ತಿರುವ ಮಾಲಿನ್ಯ ಮಾಲಿನ್ಯ ತಡೆಯ ತಡೆಯಲು ಕಸವನ್ನು ಬೆಂಕಿ ಹಾಕದಿರೋಣ. ಐ ಐಶ್ವರ್ಯಕ್ಕಿಂತಲೂ ಮಿಗಿಲು ಸ್ವಚ್ಛತೆ ಮತ್ತು ಆರೋಗ್ಯ.
ವ ಒಂದು ಹೆಜ್ಜೆ ಸ್ವಚ್ಛ ಸ್ವಚ್ಛತೆಯ ಕಡೆಗೆ.
ಸೂಪರ್.
ಔ ಔಷಧಗಳಿಂದ ದಾರಿವಿರಲು ದೂರವಿರಲು ಸ್ವಚ್ಛತೆ ದಾರಿದೀಪ.
ದೂರವಿರಲು.
ಅಂಗಡಿಗಳನ್ನು ಪ್ಲಾಸ್ಟಿಕ್ಗಳನ್ನು ಮಾಡದಿರೋಣ.
ಆಹಾ ಸ್ವಚ್ಛ ಸುಂದರ ಪರಿಸರ ನಿರ್ಮಾಣ ಮಾಡೋಣ.